ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ.
ಸೂರ್ಯ ಅವರೇ, ಅತ್ತೆ ಎಲ್ಲ ನಿಮ್ಗೆ ಹೇಳಿದಾಯ್ತಲ್ವಾ, ಇನ್ನೇನಿದೆ ಅಂತ ಬನ್ನಿ ಮನೋಜ್ ಅವರೇ ಅಂತ ರೂಮ್ಗೆ ಕರ್ಕೊಂಡ್ ಹೋಗ್ತಿರ್ತಾಳೆ ರೋಹಿಣಿ. ಆಗ ಸೂರ್ಯ ಹೋಗಿ ತಡೆ ಹಾಕ್ತಾನೆ ಅವರನ್ನ. ಏ ಪೆಂಗ್ಯ ಇರಲೇ, ಅಲ್ಲ ಇಲ್ಲಿ ಕೇಸ್ ನಡೀತಾ ಇದೆ, ನೀನು ಅಕ್ಯೂಸ್ಡ್ ಒಳಗಡೆ ಹೊಟ್ಟೋಗ್ಬಿಟ್ರೆ ಹೆಂಗೆ? ಮರ್ಯಾದೆಯಾಗಿ ನಿಜ ಒಪ್ಕೋ, ಒಡವೆನ ಏನ್ ಮಾಡ್ದೆ ಅಂತ ಸೂರ್ಯ ಕೇಳಿದಾಗ ನನ್ನನ್ ಕೇಳಿದ್ರೆ ನನ್ಗೇನ್ ಗೊತ್ತು ಅಂತ ಮನೋಜ ಹೇಳ್ತಾನೆ. ಮತ್ ಹೇಗೋ ನಿನ್ ಹತ್ರ ನಾಲ್ಕ್ ಲಕ್ಷ ಬಂತು ಅಂತ ಸೂರ್ಯ ಕೇಳಿದಾಗ ಅದು ನನ್ ಫ್ರೆಂಡ್ ಹತ್ರ ತಗೊಂಡೆ ಅಂತ ಮನೋಜ ಹೇಳ್ತಾನೆ. ಅಪ್ಪ, ಇವ್ ಪಾರ್ಕ್ ಫ್ರೆಂಡ್ ನ ನಾನು ನೋಡ್ದೆ, ಅವನ ಹತ್ರ ಹೋಗಿ ನಾನ್ ಕೇಳಿದ್ದಕ್ಕೆ ನಾನು ಅವನ್ಗೆ ಒಂದ್ ರೂಪಾಯಿನೂ ಕೊಟ್ಟಿಲ್ಲ ಅಂತ ಹೇಳ್ತಾನೆ ಅಂತ ಸೂರ್ಯ ಹೇಳ್ದಾಗ ಅಯ್ಯಯ್ಯೋ ಸಿಕ್ಕಾಕೊಂಡ್ನಲ್ಲ ಅಂತ ಮನೋಜ ಮನ್ಸಲ್ಲೇ ಹೇಳ್ಕೊತಿರ್ತಾನೆ. ಏ ಪೆಂಗ್ಯ ಹೇಳೋ ಅಂತ ಸೂರ್ಯ ಕೇಳಿದಾಗ ಇಲ್ಲ ಇಲ್ಲ ನಾನು ಅವನ ಹತ್ರನೇ ತಗೊಂಡೆ ಅಂತ ಮನೋಜ ವಾದ ಮಾಡ್ತಾನೆ. ಸರಿಪಾ ಆಯ್ತು, ಅವನ್ ಫೋನ್ ಮಾಡು, ಅವನ ಹತ್ರನೇ ಕೇಳೋಣ, ಫೋನ್ ಮಾಡು ಅಂತ ಸೂರ್ಯ ಹೇಳಿದಾಗ ಇಲ್ಲ ಇಲ್ಲ ಅದು ಬಂದು ಅಂತ ಮನೋಜ ತಡವರಿಸ್ತಿರ್ತಾನೆ. ನೋಡ್ರಪ್ಪ, ಈ ಓಡೋದವನ ಈ ಪೆಂಗ್ಯ ಹೆಂಗೆ ಒದ್ದಾಡ್ತಿದ್ದಾನೆ ಹೇಳೋದಿಕ್ಕೆ ಅಂತ ನೋಡಪ್ಪ ಅಂತ ಸೂರ್ಯ ಹೇಳ್ತಾನೆ. ಏ ಮನೋಜ, ನೀನೇನಾದ್ರೂ ಮಾಡಿದ್ರೆ ನಿಜ ಒಪ್ಕೊಂಬಿಡ ಅಂತ ರವಿ ಕೇಳ್ತಾನೆ. ಏ ಏನ ಹೇಳ್ಬೇಕು, ಅವನ್ಗೇನು ಗೊತ್ತಿಲ್ಲ, ಈ ಸೂರ್ಯನೇ ಬೇಕು ಅಂತ ಮನೇಲಿ ಗಲಾಟೆ ಆಗ್ಲಿ ಅಂತ ಈ ರೀತಿ ಎಲ್ಲ ಮಾಡ್ತಿದ್ದಾನೆ ಅಂತ ರವಿ ಹತ್ರ ಹೇಳಿ ಮೀನನ್ ಮುಖನೇ ನೋಡ್ತಿರ್ತಾಳೆ ಶಾಂತಿ. ಏ ಮೀನಾ, ನೀನೇನಾದ್ರೂ ಹೇಳಿ ಅವನನ್ನ ಕರ್ಕೊಂಡ್ ಬಂದೇನೆ ಬೇಕು ಅಂತಾನೆ ಏನೇನ್ ಕಿವಿ ತುಂಬಿದ್ಯೆ ಅಂತ ಶಾಂತಿ ಕೇಳಿದಾಗ ಅತ್ತೆ, ಈ ಮನೇಲಿ ಏನೇ ನಡೆದ್ರು ಅದಕ್ಕೆ ನಾನೇನ ಕಾರಣ? ನನ್ ಒಡವೆ ಡೂಪ್ಲಿಕೇಟ್ ಆಗಿ ಬದ್ಲಾಗಿರೋದಕ್ಕೂ ನನ್ ಮೇಲೆ ಹೇಳಿದ್ರಿ, ಇನ್ನು ಎಷ್ಟು ಅಂತ ನನ್ ಮೇಲೆ ಅಪವಾದ ಮಾಡ್ತೀರಾ ಹೇಳಿ ಅಂತ ಮೀನಾ ಕೇಳಿದಾಗ ಏಯ್ ಏನೇ ಬಾಯಿ ಜೋರ್ ಮಾಡ್ತಿದ್ಯಾ ನೀನೇ ಕಣೆ ಅಂತ ಶಾಂತಿ ಹೇಳ್ಬೇಕಾದ್ರೆ ಏ ಶಾಂತಿ ಸಾಕು ಅಂತ ರಂಗನಾಥ್ ಅವರ ಕೈ ಮಾಡಿ ಮನೋಜನ್ನ ಬಂದಿಲ್ ಕುತ್ಕೋ ಅಂತ ಹೇಳ್ತಾರೆ. ಏಯ್ ನಿಜ ಹೇಳೋ ಏನಾಯ್ತು ಅಂತ ರಂಗನಾಥ್ ಅವರು ಕೇಳಿದಾಗ ಇಲ್ಲಪ್ಪ ನನ್ಗೇನು ಗೊತ್ತಿಲ್ಲ ಅಂತ ಮನೋಜ ಹೇಳ್ತಾನೆ. ರೀ ಏನ್ರಿ ನೀವು ಅವನ ಹತ್ರ ಹೋಗಿ ಇದನ್ನೆಲ್ಲ ಕೇಳ್ತಿದ್ದೀರಾ ಅಂತ ಶಾಂತಿ ಹೇಳ್ಬೇಕಾದ್ರೆ ಏಯ್ ನೀನ್ ಮಾತಾಡ್ಬೇಡ ಅಂತ ಹೇಳ್ದಲೆ ಅಂತ ರಂಗನಾಥ್ ಅವರು ಶಾಂತಿ ಅವ್ರಿಗೆ ಹೇಳಿ ಏಯ್ ಹೇಳೋ ಅಂತ ಮನೋಜನ್ನ ಕೇಳ್ತಾರೆ. ಇಲ್ಲಪ್ಪ ನನ್ಗೇನು ಗೊತ್ತಿಲ್ಲ ಅಂತ ಮನೋಜ ಹೇಳಿದಾಗ ಮಾವ ಅವ್ರಿಗೇನು ಗೊತ್ತಿಲ್ಲ ಅಂತ ಹೇಳ್ತಿದಾರಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಏ ಪೌಡ್ರು, ಅವ್ರ ಅಪ್ಪ ಅವ್ರ ಮಗನ ಹತ್ರ ಕೇಳ್ತಿದಾರೆ, ನೀನ್ ಮಧ್ಯದಲ್ಲಿ ಏನು ಮಾತಾಡ್ಬೇಡ ಅಂತ ಸೂರ್ಯ ರೋಹಿಣಿಗೆ ವಾರ್ನಿಂಗ್ ಮಾಡ್ತಾನೆ. ಹೇಳೋ ಅಂತ ರಂಗನಾಥ್ ಅವ್ರಿಗೆ ಕೇಳಿದಾಗ ಇಲ್ಲಪ್ಪ ನನ್ಗೇನು ಗೊತ್ತಿಲ್ಲ ಅಂತ ಮನೋಜ ಹೇಳ್ತಿರ್ತಾನೆ. ಏಯ್ ಅವ್ರು ಹೇಳ್ತಿಲ್ವೇನೋ ಹೇಳು ಹೇಳು ಅಂತ, ಯಾಕೋ ಹೇಳ್ತಿಲ್ಲ ನೀನು ಅಂತ ಮನೋಜನ್ಗೆ ಹೊಡೆಯಕ್ ಹೋಗ್ತಾನೆ ಸೂರ್ಯ. ಆಗ ಸೂರ್ಯನ್ ಕೈನ ಕಿತ್ತಾಕಿ ಹೌದು ಕಣೋ ನಾನೇ ಒಡವೆನ ಮಾರ್ದೆ ಅಂತ ಮನೋಜ ನಿಜ ಒಪ್ಕೊಬಿಡ್ತಾನೆ. ಅದನ್ನ ಕೇಳಿ ರಂಗನಾಥ್ ಅವರಿಗೆ ಶಾಕ್ ಆಗತ್ತೆ. ಏಯ್ ಹಾಗಾದ್ರೆ ನೀನು ಅತ್ತಿಗೆ ಒಡವೆ ತಗೊಂಡೋಗಿ ನಾಲ್ಕ್ ಲಕ್ಷ ರೂಪಾಯಿ ತಗೊಂಡ್ ಬಂದೇನೋ ಅಂತ ರವಿ ಕೇಳಿದಾಗ ಅಪ್ಪ ನನಗ್ ಬೇರೆ ದಾರಿ ಗೊತ್ತಾಗ್ಲಿಲ್ಲಪ್ಪ, ಡೀಲರ್ಗೆ ದುಡ್ಡು ಕೊಡ್ಬೇಕಾಗಿತ್ತು, ನಾನ್ ಬಂದು ಅಮ್ಮನ ಹತ್ರ ಕೇಳ್ದೆ, ಅಮ್ಮ ನೀನು ಒಡವೆ ಬಿಟ್ಟು ನನ್ನ ಹತ್ರ ಏನು ಇಲ್ಲ ಅಂತ ಹೇಳಿದ್ರು ಅಂತ ಮನೋಜ ಹೇಳಿದಾಗ ರಂಗನಾಥ್ ಅವರು ಶಾಂತಿ ಮುಖಾನೇ ನೋಡ್ತಿರ್ತಾರೆ. ನಾನು ಅಡ ಇಟ್ಟು ಮತ್ತೆ ವಾಪಸ್ ಕೊಡೋಣ ಅಂತಾನೆ ಅನ್ಕೊಂಡೆಪ್ಪ, ಆದ್ರೆ ದುಡ್ಡು ಶಾರ್ಟೇಜ್ ಆಯ್ತು, ಅದಕ್ಕೇನೆ ಮಾರ್ಬಿಟ್ಟೆ ಅಂತ ಮನೋಜ ಹೇಳ್ತಾನೆ. ಅಪ್ಪ, ಈ ಬುದ್ಧಿವಂತನ್ಗೆ ಏನ್ ಮಾಡೋದಪ್ಪ ಅಂತ ಸೂರ್ಯ ಕೇಳ್ತಾನೆ. ಈ ಡೌಟ್ ನಮ್ಗೆ ಮೊದ್ಲೇ ಇತ್ತು, ಅದಕ್ಕೆ ಜ್ಯುವೆಲ್ರಿ ಶಾಪ್ ಇಂದ ಫೋನ್ ಮಾಡಿರೋರ್ ತರ ನಾನೇ ಫೋನ್ ಮಾಡಿ ನಿಮ್ ಹತ್ರ ಮಾತಾಡ್ದೆ. ಆದ್ರೆ ಅವಾಗ್ಲೂ ಸಹ ನೀವು ಸಿಕ್ಕಾಕೊಳ್ಳಿಲ್ಲ, ಆದ್ರೆ ಒಂದು ನಿಂಬೆಹಣ್ಣಲ್ಲಿ ಹೋಗಿ ಸಿಕ್ಕಾಕೊಂಡ್ರಿ. ಪಾಪ ನೀನ್ ಅವ್ರು ಒಡವೆ ತಗೊಂಡೋಗ್ ಮಾರಿದೀರಾ, ಇದು ನಿಮ್ಗೆ ಚೀಟಿಂಗ್ ಅಂತ ಅನ್ಸೋದಿಲ್ವಾ ಅಂತ ಶ್ರುತಿ ಕೇಳ್ತಾಳೆ. ಹ, ಈ ಚೀಟಿಂಗು ಫ್ರಾಡ್ ಮಾಡ್ತಾ ಮಾಡೋದು ಇನ್ನು ಚೆನ್ನಾಗಿ ಕಲ್ತಿರೋ ಕಲೆ ಅದು ಅಂತ ಸೂರ್ಯ ಬೈತಾನೆ. ಅತ್ತೆ, ನೀವ್ ಇದನ್ನೆಲ್ಲ ಮುಚ್ಚಿಟ್ಟಿರೋದು ನನ್ಗೇನು ಅನ್ನಿಸ್ಲಿಲ್ಲ, ಆದ್ರೆ ನೀವು ಈ ಒಡವೆನೆಲ್ಲ ನಮ್ ಮನೆಯವರೇ ಬದಲಾಯಿಸಿದಾರೆ ಅಂತ ಹೇಳಿದ್ರಲ್ಲ, ಇದ್ ಯಾವ ರೀತಿ ನಿಮ್ಗೆ ನ್ಯಾಯ ಅನ್ಸ್ತು ಅತ್ತೆ ಅಂತ ಮೀನಾ ಕೇಳ್ತಾಳೆ. ಅಪ್ಪ, ಹಂಗೆ ಸೇಮ್ ಡಿಟ್ಟೋ ಕ್ರಿಮಿನಲ್ ಮೈಂಡ್ ಅಪ್ಪ, ಜೆರಾಕ್ಸ್ ಎತ್ತದಂಗಿದೆ ಇವರಿಬ್ರು ಜೋಡಿ ಅಂತ ಸೂರ್ಯ ಹೇಳ್ತಾನೆ. ಏಯ್, ಯಾಕೋ ಹಿಂಗ್ ಮಾಡ್ದೆ ಅಂತ ರಂಗನಾಥ್ ಅವರು ಹೇಳಿದಾಗ ಸಾರಿ ಅಪ್ಪ ಅಂತ ಮನೋಜ ಹೇಳ್ತಾನೆ. ಆಗ ರಂಗನಾಥ್ ಅವರು ಮನೋಜನ್ಗೆ ಚೆನ್ನಾಗಿ ಹೊಡಿತಾರೆ. ಈ ಮನೇಲಿ ಏನ್ ಬೇಕಾದ್ರೂ ಮಾಡ್ತೀಯನ ನೀನು, ಯಾಕೋ ಯಾಕೋ ಈ ರೀತಿ ಮಾಡ್ದೆ, ಸ್ವಲ್ಪನೂ ಬದ್ಲಾಗೋದೇ ಇಲ್ವಾ ನೀನು, ಕಳ್ ಬುದ್ಧಿ ಹೋಗೋದೇ ಇಲ್ವೇನೋ ನಿನ್ಗೆ ಅಂತ ಮನೋಜನ್ಗೆ ರಂಗನಾಥ್ ಅವರು ಹೊಡಿತಾನೆ ಇರ್ತಾರೆ. ಆಗ ಶಾಂತಿ ಮಧ್ಯೆ ಬಂದು, ರೀ ಬೇಡ ರೀ, ಬಿಟ್ಬಿಡ್ರಿ ಅಂತ ಕೇಳ್ಕೊತಿರ್ತಾಳೆ. ಏ, ನೀನು ಒಬ್ಳು ಮನುಷ್ಯಲೇನೆ, ಎತ್ತೆ ಕೈನಾ ಅಂತ ರಂಗನಾಥ್ ಅವರು ಬೈತಾರೆ ಶಾಂತಿಗೆ. ಆಗ ಶಾಂತಿ ಏನು ಗೊತ್ತಿಲ್ದಿರೋ ತರ ಮುಖ ಮಾಡ್ಕೊಂಡ್ ನಿಂತಿದಾಗ, ಮೊದ್ಲು ನಿನ್ನನ್ನ ನಿನ್ನನ್ನು ಹೊಡಿಬೇಕು ಕಣೆ ಅಂತ ರಂಗನಾಥ್ ಅವರು ಹೊಡೆಯೋದಕ್ಕೆ ಹೋದಾಗ ಸೂರ್ಯ ಅಡ್ಡ ಬರ್ತಾನೆ. ಅಪ್ಪ ಬೇಡಪ್ಪ ಅಂತ. ಎಂತ ಕೆಲ್ಸ ಮಾಡಿದ್ಯೇ ಅಂತ ರಂಗನಾಥ್ ಅವರು ಬೈದಾಗ, ಇಲ್ಲ ರೀ, ಅವನು ಯಾಮಾರಿ ಬಂದು ನಿಂತ್ಕೊಂಡ ಅಂತ ಶಾಂತಿ ಹೇಳ್ಬೇಕಾದ್ರೆ, ಅದಕ್ಕೆ ಇಂಥ ದರಿದ್ರವಾದ ಕೆಲ್ಸ ಏನೇ ಮಾಡೋದು, ನಿಮ್ದು ಒಂದ್ ಜೀವನ ಅಂತ ರಂಗನಾಥ್ ಅವರು ರೇಗಾಡ್ಬೇಕಾದ್ರೆ, ಅಪ್ಪ ಅಪ್ಪ ಇರಪ್ಪ ಒಂದ್ ನಿಮಿಷ ಇರಪ್ಪ, ಪಕ್ರೆ ಇವನ್ಗೋಸ್ಕರನೇ ಅಪ್ಪ ಈ ರೀತಿ ಎಲ್ಲ ಮಾಡಿರೋದು, ಎಲ್ಲ ಇವನ್ ಐಡಿಯಾನೇ ಇರುತ್ತೆ ಅಂತ ಸೂರ್ಯ ರಂಗನಾಥ್ ಅವರ ಹತ್ರ ಹೇಳಿ, ಏಯ್ ಅವತ್ತೇನೋ ಆಚೆ ಕಡೆ ದೊಡ್ಡದಾಗ್ ಹೇಳ್ತಿದ್ದೆ, ನೀನು ದೊಡ್ಡ ಮನೆತನದಲ್ಲಿ ಮದ್ವೆ ಆಗಿರೋದು, ನಾನ್ ಮದ್ವೆ ಆಗಿರೋದು ಬಂದು ಹೂ ಕಟ್ಟೋಣ ಅಂತ ಎಲ್ಲ, ಈಗ ಯಾಕೋ ನೀನು ನನ್ ಹೆಂಡತಿ ಒಡವೆ ಎತ್ಕೊಂಡೆ, ಈಗೆಲ್ಲ ಹೋಯ್ತು ನಿನ್ ಗೌರವ, ಹೇಳೋ ಹೇಳು ಅಂತ ಸೂರ್ಯನು ಮನೋಜನ್ಗೆ ಹೊಡಿತಾನೆ. ಆಗ ರವಿ ಬಂದು ಅಡ್ಡ ಬರ್ತಾನೆ. ಏ ಬೇಡ ಬಿಡ ಅಂತ ರವಿ ಹೇಳ್ಬೇಕಾದ್ರೆ, ಏನು ಸಿಕ್ ಸಿಕ್ದವ್ರೆಲ್ಲ ಇವ್ರಿಗೆ ಹಿಂಗ್ ಹೊಡಿತಾ ಇದ್ದೀರಾ ಅಂತ ರೋಹಿಣಿ ಕೇಳ್ತಾಳೆ. ಹೌದೌದು, ಇವನ್ ಮಾಡಿರೋ ಗಲಂದಾರಿ ಕೆಲ್ಸಕ್ಕೆ ತಲೆ ಮೇಲೆ ಹೊತ್ಕೊಂಡು ಮೆರ್ಸಕ್ಕಾಗತ್ತಾ ಅಂತ ಸೂರ್ಯ ಕೇಳ್ತಾನೆ. ರೋಹಿಣಿ ಅವರೇ, ಇವಾಗ್ಲೂ ಇವ್ರು ಮಾಡಿರೋದು ನಿಮ್ಗೆ ತಪ್ಪು ಅಂತ ಅನ್ನಿಸ್ತಿಲ್ವಾ ಅಂತ ಮೀನಾ ಕೇಳ್ತಾಳೆ. ಯಾಕ್ ರೋಹಿಣಿ ಅವರೇ, ಈ ವಿಷಯ ನಿಮ್ಗೆ ಮೊದ್ಲೇ ಗೊತ್ತಿತ್ತಾ ಅಂತ ಶ್ರುತಿ ಕೇಳಿದಾಗ ಗೊತ್ತು ಅಂತ ರೋಹಿಣಿ ಹೇಳ್ತಾಳೆ. ಅದನ್ನ ಕೇಳಿ ಮೀನಾ ಮತ್ತೆ ಶ್ರುತಿಗೆ ಶಾಕ್ ಆಗತ್ತೆ. ಅಪ್ಪ, ಎಲ್ಲ ಗುಂಪ್ ಸೇರ್ಕೊಂಡೆ ಮಾಡಿರೋದಪ್ಪ ಅಂತ ಸೂರ್ಯ ಹೇಳ್ತಾನೆ. ನನ್ಗೆ ಇವಾಗ ಒಂದ್ ದಿವ್ಸದ ಮುಂಚೆ ಗೊತ್ತಾಯ್ತು ಅಷ್ಟೇ, ಈ ರೀತಿ ಮಾಡ್ತಿದೀನಿ ಅಂತ ನನ್ಗೇನಾದ್ರೂ ಅವ್ರು ಹೇಳಿದ್ರೆ ನಾನ್ ಖಂಡಿತ ತಡೀತಿದ್ದೆ ಅಂತ ರೋಹಿಣಿ ಹೇಳ್ತಾಳೆ. ಅಲ್ಲಮ್ಮ, ಇವನ್ ಹೆತ್ತಿರೋ ಇವಳೆ ಅವನನ್ನ ಹಾಳ್ ಮಾಡ್ತಿದ್ದಾಳೆ, ನೀನ್ ಯಾಕಮ್ಮ ಇವ್ರಿಗೆಲ್ಲ ಸಪೋರ್ಟ್ ಮಾಡ್ತಿದ್ಯಾ ಅಂತ ರಂಗನಾಥ್ ಅವರು ಕೇಳ್ತಾರೆ. ರೀ ಇವ್ರಿಗೆ ಯಾಕ್ರಿ ಬೈತಿದ್ದೀರಾ ಅಂತ ಶಾಂತಿ ಅಡ್ಡ ಬರ್ತಾಳೆ. ಏಯ್ ಮಾತಾಡ್ಬೇಡ ಕಣೆ, ಹೇಳ್ತಿದ್ದೀನಲ್ಲ ಮಾತಾಡ್ಬೇಡ, ಸುಮ್ನೆ ನಿಂತ್ಕೊಂಡ್ರೆ ಸರಿ ಅಂತ ರಂಗನಾಥ್ ಅವರು ಶಾಂತಿಗೆ ವಾರ್ನಿಂಗ್ ಮಾಡ್ತಾರೆ. ಮಾವ, ಮನೋಜ್ ಅವ್ರು ಮಾಡಿರೋದು ತಪ್ಪೇನೆ, ಅವರು ಬಿಸ್ನೆಸ್ ಅಲ್ಲಿ ಯಾಮಾರಿದ್ದಾರೆ, ಏನ್ ಮಾಡೋದು ಅಂತ ಗೊತ್ತಾಗ್ದೆ ಈ ರೀತಿ ಮಾಡಿದ್ದಾರೆ ಮಾವ. ನಿನ್ನೆ ಅವರು ಅಷ್ಟೇ ಅಲ್ವಾ, ಐನೂರ್ ಹೂನಾರನ ಕಟ್ಬೇಕಾದ್ರೆ ಅವರು ಯಾಮಾರಿದ್ರಲ್ವಾ ಅಂತ ರೋಹಿಣಿ ಕೇಳ್ತಾಳೆ. ಅದಕ್ಕೆ ಅಂತ ನಾವ್ ಯಾರ್ ವಸ್ತುನು ಎತ್ಕೊಂಡಿಲ್ಲ, ಒಳ್ಳೆ ದಾರಿಲೇ ಅದನ್ನ ಕಂಡು ಹಿಡ್ದಿದೀವಿ. ನೀವು ನಿಮ್ ಸಮಸ್ಯೆಗೆ ಇನ್ನೊಬ್ರು ಒಡವೆನ ಮಾರೋದು ಸರಿನಾ ಅಂತ ಮೀನಾ ಕೇಳ್ತಾಳೆ. ಮೀನಾ ಅವ್ರೆ, ಇವಾಗ ನಿಮ್ಗೆ ಒಡವೆನೇ ದೊಡ್ಡ ಸಮಸ್ಯೆನಾ? ನಾನ್ ನಿಮ್ಗೆ ವಾಪಸ್ ಕೊಡಿಸ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಹೌದು ಹೌದು, ತುಂಬಾ ಚೆನ್ನಾಗಿದೆ ರೋಹಿಣಿ ಅವರೇ, ಒಡವೆ ವಾಪಸ್ ಕೊಟ್ಬಿಟ್ರೆ ಎಲ್ಲ ಸರಿ ಹೋಗುತ್ತಾ ಅಂತ ಮೀನಾ ಕೇಳ್ತಾಳೆ. ಏಯ್ ಏನೇ ಏನೋ ಇವಳೇ ದೊಡ್ಡದಾಗಿ ಒಡವೆ ತಗೊಂಡ್ ಬಂದಿರೋ ತರ ದೊಡ್ಡದಾಗ್ ಕೊಚ್ಕೋತಾಳೆ, ಇವ್ರು ಕೊಟ್ಟಿರೋ ದುಡ್ಡಲ್ವೇ ನೀ ತಗೊಂಡಿರೋದು ಒಡವೆನಾ ಅಂತ ಶಾಂತಿ ಕೇಳಿದಾಗ, ಏಯ್ ಬಾಯಿ ಮುಚ್ಚೆ, ನೀನೊಬ್ಳೆಲ್ಲ ಹಿಂಸೆನೆ, ಯಾವತ್ತಾದ್ರೂ ಆ ಮನೋಜನ್ಗೆ ಒಳ್ಳೆ ಅಮ್ಮನ್ ತರ ನಡ್ಕೊಂಡಿದ್ಯೇನೆ, ಅವ್ನ್ಗೆ ಕಳ್ತನ ಯಾಮಾರ್ಸೋದು ಎಲ್ಲದನ್ನು ಚೆನ್ನಾಗಿ ಹೇಳ್ಕೊಟ್ಟಿದ್ಯಾ ಕಣೆ ಅಂತ ರಂಗನಾಥ್ ಅವರು ಹೇಳ್ಬೇಕಾದ್ರೆ, ರೀ ನಾನೆಲ್ರಿ ಅಂತ ಶಾಂತಿ ಹೇಳ್ತಿರ್ತಾಳೆ. ಇದೇನೆ ಅವನನ್ನ ಬೆಳೆಸೋ ರೀತಿ, ಅವನು ದುಡ್ಡನ್ನ ಯಾಮಾರಿದಾನೆ ಅಂದ್ರೆ ಅದು ಅವನ್ ಮಿಸ್ಟೇಕ್, ಅದಕ್ ಹೋಗಿ ನೀನೆ ಒಡವೆನ ಯಾಕೆ ಮಾರ್ಬೇಕಾಗಿತ್ತು ಅಂತ ರಂಗನಾಥ್ ಅವರು ಕೇಳ್ತಾರೆ. ರೀ ಆ ಒಡವೆ ಬೀರುಳ್ಳಿ ಸುಮ್ನೆ ತಾನೇ ಇತ್ತು ಅಂತ ಶಾಂತಿ ಕೇಳ್ತಾಳೆ. ಅದಕ್ಕೆ ಅಂತ ತಗೊಂಡೋಗ್ ಮಾರ್ಬಿಡ್ತೀಯಾ? ಅದು ಅಲ್ದೆ ಮಾರೋದ್ ಮಾರ್ಬಿಟ್ಟು ಒಳ್ಳೆ ತರ ವೇಷ ಹಾಕೊಂಡು ಮಾತಾಡ್ತಿದ್ಯಲೇ, ಮೀನಿನ ಮೇಲೆ ತಪ್ಪಾರೋಪ ಹಾಕ್ದೆ, ನೀನ್ ಅವ್ರ ಅಮ್ಮನ್ ಮೇಲೂ ಆರೋಪ ಹಾಕ್ದೆ, ಅದು ಸಾಲ್ದೆ ಅಂತ ನಮ್ಮ ಅಮ್ಮನ್ ಮೇಲೇನೂ ಆರೋಪ ಮಾಡ್ದಲೆ, ಎಂತ ಜನ್ಮನೇ ನಿಂದು, ಒಂದು ಅರ್ಥ ಆಗ್ತಿಲ್ಲ. ನಿನ್ ಜೊತೆ ಬಾಳೋದಿಕ್ಕೆ ನನ್ಗೆ ಭಯ ಆಗ್ತಿದೆ, ನಿನ್ ಮಗನ್ಗೋಸ್ಕರ ನನಗೂ ಏನಾದ್ರೂ ಮಾಡ್ಬಿಡ್ತೀನೋ ಅಂತ ಭಯ ಆಗ್ತಿದೆ ಅಂತ ರಂಗನಾಥ್ ಅವರು ಹೇಳಿದಾಗ, ರೀ ಏನ್ರಿ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ ಅಂತ ಶಾಂತಿ ಕೇಳ್ತಾಳೆ. ತಪ್ಪೆ ಕಣೆ, ನಿನ್ ಹತ್ರ ಮಾತಾಡನಲ್ಲ ಅದೇ ದೊಡ್ಡ ತಪ್ಪು, ಇನ್ಮೇಲೆ ಯಾವತ್ತೂ ನಾನ್ ನಿನ್ ಜೊತೆ ಮಾತಾಡೋದಿಲ್ಲ, ನಿನ್ ಕೈಯಲ್ಲಿ ಒಂದ್ ತೊಟ್ಟು ನೀರು ಸಹ ಕುಡಿಯೋದಿಲ್ಲ ಕಣೆ ಅಂತ ಹೇಳಿ ರಂಗನಾಥ್ ಅವರು ಹೋಗ್ಬೇಕಾದ್ರೆ, ರೀ ನನ್ ಮಾತ್ ಕೇಳ್ರಿ ಅಂತ ರಂಗನಾಥ್ ಅವ್ರ ಕೈನ ಹಿಡ್ಕೋತಾಳೆ ಶಾಂತಿ. ಏಯ್ ಮುಟ್ಬೇಡ ಕಣೆ ಅಂತ ರಂಗನಾಥ್ ಅವರು ಗದರಿ, ಈ ಜನ್ಮದಲ್ಲೇ ನೀನ್ ನನ್ ಮುಂದೆ ಬಂದ್ ನಿಂತ್ಕೋಬೇಡ ಅಂತ ರಂಗನಾಥ್ ಅವರು ಶಾಂತಿಗೆ ವಾರ್ನಿಂಗ್ ಮಾಡ್ತಾರೆ. ರೀ ಇವಾಗ ನಾನ್ ಏನ್ ಮಾತಾಡ್ದೆ ಅಂತ ಈ ರೀತಿ ಮಾತಾಡ್ತಿದ್ದೀರಾ? ಕಂಡ್ ಕಂಡವ್ರ ಮುಂದೆ ಎಲ್ಲ ನನ್ ಈ ರೀತಿ ಅವಮಾನ ಮಾಡ್ತಿದ್ದೀರಾ? ನಾನು ನನ್ ಮಗನ್ಗೋಸ್ಕರನೇ ರೀ ಇದೆಲ್ಲ ಮಾಡಿದ್ದು, ಯಾಕ್ರಿ ನಿಮ್ಗೆ ಅದನ್ನೆಲ್ಲ ಅರ್ಥ ಮಾಡ್ಕೊಳಕ್ ಆಗ್ತಿಲ್ಲ? ಸರಿ ರೀ ಬೇಡ, ಅರ್ಥ ಮಾಡ್ಕೊಳ್ಳೋದ್ ಬೇಡ, ನನ್ ಜೊತೆ ಮಾತಾಡೋದಿಲ್ಲ ಅಲ್ವಾ, ಪರವಾಗಿಲ್ಲ ಮಾತಾಡ್ಬೇಡಿ, ನಾನೇ ಅಲ್ವಾ ಈ ಮನೇಲಿ ಎಲ್ರಿಗೂ ದೊಡ್ಡ ತಲೆನೋವು ಅಂತ ಶಾಂತಿ ಹೋಗಿ ಸೀದಾ ರೂಮ್ ಡೋರ್ ನ ಕ್ಲೋಸ್ ಮಾಡ್ಕೋತಾಳೆ. ಈ ಕಡೆ ರಂಗನಾಥ್ ಅವರು ಯೋಚನೆ ಮಾಡ್ಕೊಂಡು ಅಲ್ಲೇ ಕುತ್ಕೋತಾರೆ. ಮನೋಜ್ ಅವರೇ, ಯಾಕತ್ತೆ ಹೋಗಿ ರೂಮ್ ಬಾಗ್ಲು ಹಾಕೊಂಡ್ರು, ಹೋಗ್ ಒಂದ್ ಸ್ವಲ್ಪ ನೋಡ್ಬಾರ್ದಾ ಅಂತ ರೋಹಿಣಿ ಕೇಳಿದಾಗ, ಅಮ್ಮ ಅಮ್ಮ ಬಾಗ್ಲು ತೆಗಿಯಮ್ಮ, ಅಮ್ಮ ಆಚೆಗ್ ಬಾ ಅಮ್ಮ, ಅಮ್ಮ ಪ್ಲೀಸ್ ಆಚೆಗ್ ಬಾರಮ್ಮ ಅಂತ ಮನೋಜ ಬಾಗ್ಲು ತಟ್ತಾನೆ ಇರ್ತಾನೆ. ರೋಹಿಣಿ ನೋಡು ಅಮ್ಮ ಬಾಗ್ಲನ್ನ ತೆಗಿತಿಲ್ಲ ಅಂತ ಮನೋಜ ಬಂದ್ ಹೇಳಿದಾಗ ರೋಹಿಣಿನು ಬಂದು ಅತ್ತೆ ಅತ್ತೆ ಬಾಗ್ಲಿ ತೆಗಿರಿ ಅತ್ತೆ ಅಂತ ಕರೀತಾ ಇರ್ತಾಳೆ. ಅಮ್ಮ ಯ- ಬಾಗ್ಲು ತೆಗಿಯಮ್ಮ, ಅಪ್ಪ ಏನೋ ಕೋಪದಲ್ಲಿ ಮಾತಾಡಿದಾರೆ, ಮಾತಾಡ್ಕೊಳ್ಳೋಣ ಬಾರಮ್ಮ ಅಂತ ರವಿನು ಬಂದು ಬಾಗ್ಲು ತಡ್ತಾನೆ. ಮೀನಾ ಬಂದು ತೀ ಈ ರೀತಿ ಬಾಗ್ಲು ಹಾಕೊಂಡಿದ್ದಾರೆ, ಏನಾದ್ರೆ ಹೆಚ್ಚು ಕಮ್ಮಿ ಮಾಡ್ಕೋತಾರೇನೋ ಅಂತ ಸೂರ್ಯನ ಹತ್ರ ಹೇಳ್ತಿರ್ತಾಳೆ. ಅಮ್ಮ ಪ್ಲೀಸ್ ತೆಗಿಯಮ್ಮ, ಬಾಗ್ಲು ತೆಗಿಯಮ್ಮ ಅಂತ ರವಿ ಹೇಳಿ, ಏ ಎಲ್ಲ ನಿನ್ನಿಂದಾನೇ ಕಣ ಆಗ್ತಿರೋದು, ಇದೆಲ್ಲ ಮುಂಚೆನೆ ಹೇಳಿದ್ರೆ ಇಷ್ಟೆಲ್ಲ ಆಗ್ತಿತ್ತೇನೋ ಅಂತ ರವಿ ಮನೋಜನ್ಗೆ ಬೈತಿರ್ತಾನೆ. ಅಮ್ಮ ಪ್ಲೀಸ್ ಅಮ್ಮ, ಸಾರಿ ಅಮ್ಮ, ನನ್ನಿಂದಾನೇ ಅಮ್ಮ ನಿಮ್ಗೆ ಎಲ್ರು ಬೈತಾ ಇರೋದು, ಪ್ಲೀಸ್ ಅಮ್ಮ ಬಾಗ್ಲು ತೆಗಿಯಮ್ಮ, ಆಚೆಗ್ ಬನ್ನಿ, ಎಲ್ಲ ನಿಧಾನ ಕುತ್ಕೊಂಡು ಮಾತಾಡೋಣ ಅಂತ ಮನೋಜ ಹೇಳ್ತಾ ಬಾಗ್ಲು ತಡ್ತಿರ್ತಾನೆ. ರೀ ನನ್ಗೆ ಯಾಕೋ ಭಯ ಆಗ್ತಿದೆ ರೀ, ಅತ್ತೆ ಇನ್ನು ಆಚೆಗೆ ಬಂದಿಲ್ಲ, ನಾನ್ ನೋಡ್ತೀನಿ ರೀ ಅಂತ ಮೀನಾ ಹೋಗ್ಬೇಕಾದ್ರೆ, ಏ ಮೀನಾ ನೀನ್ ಇಲ್ಲೇ ಇರು ಹೋಗ್ಬೇಡ ಅಂತ ಸೂರ್ಯ ಹೇಳ್ತಾನೆ. ಯಾಕ್ರಿ ಬೇಡ ಅಂತ ಹೇಳ್ತಿದ್ದೀರಾ ಅಂತ ಮೀನಾ ಕೇಳಿದಾಗ, ನೀನ್ ಹೋಗಿ ಕೂಗ್ದೆ ಅಂತ ಅನ್ಕೋ, ಬೇಕು ಅಂತಾನೆ ಅವ್ರೆ ಆಚೆಗ್ ಬರ್ದಿರಾ, ಅಲ್ಲೇ ಇರ್ತಾರೆ, ನೀನ್ ಸುಮ್ನೆ ನಿಂತ್ಕೋ ಅಂತ ಸೂರ್ಯ ಹೇಳ್ತಾನೆ. ರೀ ಅತ್ತೆ ಏನಾದ್ರೂ ಹೆಚ್ಚು ಕಮ್ಮಿ ಮಾಡ್ಕೊಳ್ತಾರೆ ಅಂತ ಭಯ ಆಗ್ತಿದೆ ರೀ ಅಂತ ಮೀನಾ ಹೇಳಿದಾಗ, ಅಯ್ಯೋ ನಾನ್ ಚಿಕ್ಕ ವಯಸ್ಸಿಂದ ಎಷ್ಟ್ ನೋಡಿಲ್ವೇ, ಅವಾಗ ಅವಾಗ ಈ ರೀತಿ ಎಲ್ಲ ಆಗ್ತಾ ಇರುತ್ತೆ, ಏನೂ ಮಾಡ್ಕೊಳ್ಳೋದಿಲ್ಲ, ನೀನ್ ಭಯ ಪಡ್ಬೇಡ ಅಂತ ಸೂರ್ಯ ಹೇಳ್ತಾನೆ. ಅಮ್ಮ ಬಾಗ್ಲು ತೆಗಿಯಮ್ಮ ಅಂತ ಮನೋಜ ಮತ್ತೆ ರೋಹಿಣಿ ಎಲ್ರು ಬಾಗ್ಲು ತಡ್ತಾನೆ ಇರ್ತಾರೆ. ಅಪ್ಪ ನೋಡಪ್ಪ ಅಮ್ಮ ಬಾಗ್ಲು ತೆಗಿತಾನೆ ಇಲ್ಲ ಅಂತ ರವಿ ಬಂದು ರಂಗನಾಥ್ ಅವರ ಹತ್ರ ಹೇಳ್ತಿರ್ತಾನೆ. ಮಾವ ನೀವಾದ್ರೂ ಹೇಳಿ ಮಾವ, ನೀವ್ ಹೇಳಿದ್ರೆ ಅತ್ತೆ ಖಂಡಿತ ಆಚೆಗ್ ಬರ್ತಾರೆ ಅಂತ ರೋಹಿಣಿ ಹೇಳ್ತಾಳೆ. ಅಪ್ಪ ಪ್ಲೀಸ್ ಅಪ್ಪ, ನನಗ್ ಭಯ ಆಗ್ತಿದೆ ಅಪ್ಪ, ನೀವ್ ಬಂದು ಅಮ್ಮನ ಕರಿಯಪ್ಪ ಅಂತ ಮನೋಜನು ಬಂದು ರಂಗನಾಥ್ ಅವರ ಹತ್ರ ಹೇಳಿ ಮತ್ತೆ ಹೋಗಿ ಬಾಗ್ಲು ತಡ್ತಿರ್ತಾನೆ. ಅಪ್ಪ ಪ್ಲೀಸ್ ಅಪ್ಪ, ನೀವ್ ಕರೆದ್ರೆ ಅಮ್ಮ ಖಂಡಿತ ಆಚೆಗ್ ಬರ್ತಾರೆ ಬಾಪ್ಪ ಅಂತ ರವಿ ಹೇಳ್ತಾನೆ. ಈಗ ಯಾಕೆ ಎಲ್ರು ಟೆನ್ಷನ್ ಆಗ್ತಿದ್ದೀರಾ, ಹೊಟ್ಟೆ ಹಸಿದ್ರೆ ಅವ್ರೇ ಆಚೆಗ್ ಬರ್ತಾರೆ ಅಂತ ಶ್ರುತಿ ಹೇಳಿದಾಗ, ಶ್ರುತಿ ನೀನ್ ಸ್ವಲ್ಪ ಹೊತ್ತು ಮಾತಾಡದೆ ಸೈಲೆಂಟ್ ಆಗಿರ್ತೀಯಾ ಅಂತ ರವಿ ರೇಗ್ತಾನೆ. ಅಪ್ಪ ಪ್ಲೀಸ್ ಅಪ್ಪ ನೀನು ಕರಿಯಪ್ಪ ಅಂತ ರವಿ ಹೇಳಿದಾಗ ರಂಗನಾಥ್ ಅವರು ಏನು ಮಾತಾಡದೆ ಹಾಗೆ ಎದ್ದು ಒಳಗಡೆ ಹೊರಟೋಗ್ತಾರೆ. ರೀ ನೀವಾದ್ರೂ ಹೋಗಿ ಕರೀರಿ ಅಂತ ಮೀನಾ ಹೇಳಿದಾಗ, ಅಲ್ಲ ಮೀನೇಶ್ವರಿ ಇವರೆಲ್ಲಾ ಕೂಗಿದ್ರು ಬರ್ತಾ ಇಲ್ಲ, ಇನ್ ನಾನ್ ಕೂಗಿದ್ರೆ ಬಂದೇ ಬರ್ತಾರ ಅಂತ ಸೂರ್ಯ ಹೇಳಿದಾಗ, ಆಯ್ತು ರೀ ನೀವ್ ಹೋಗಿ ಮಾವನ್ನಾದ್ರೂ ಕನ್ವಿನ್ಸ್ ಮಾಡ್ಬೋದಲ್ವಾ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಸ್ವಲ್ಪ ಹೊತ್ ಬಿಟ್ರೆ ಅವ್ರೇ ಆಚೆಗ್ ಬರ್ತಾರೆ ಮೀನಾ, ಎಲ್ಲಾರ್ ಮುಂದೆ ಸಿಕ್ಕಾಕೊಂಡ್ಬಿಟ್ರಲ್ಲ ಆ ಕೋಪದಲ್ಲಿ ಒಳಗಡೆ ಕುತ್ಕೊಂಡಿದಾರೆ ಅಷ್ಟೇ ಅಂತ ಸೂರ್ಯ ಹೇಳ್ತಾನೆ.
ನಮಗ್ ನಾವೇ ಅನ್ಕೊಂಡ್ರೆ ಹೆಂಗೆ ಹೇಳಿ, ನೀವ್ ಹೋಗಿ ಮಾವನ ಹತ್ರ ಹೋಗಿ ಮಾತಾಡಿ ಹೋಗಿ ಅಂತ ಮೀನಾ ಸೂರ್ಯನ ಕಳಿಸ್ತಾಳೆ. ಅಪ್ಪ ಅಪ್ಪ ಅಂತ ಸೂರ್ಯ ಬಂದಾಗ ಕೇಳಿಸಿದ ಹೇಳೋ ಅಂತ ರಂಗನಾಥ್ ಅವರು ಹೇಳ್ತಾರೆ. ಅಪ್ಪ ನೀನೊಂದ್ಸರಿ ಹೋಗ್ ಕರಿಯಪ್ಪ ಅಂತ ಸೂರ್ಯ ಹೇಳಿದಾಗ, ಇಲ್ಲೇ ತಾನಿದ್ದಾಳೆ, ನಾನ್ ಯಾಕೆ ಕರಿಬೇಕು ಅಂತ ರಂಗನಾಥ್ ಅವರು ಹೇಳ್ತಾರೆ. ಅಪ್ಪ ನನ್ಗೆಲ್ಲಪ್ಪ ಹೇಳಿದ್ದು ಸಕ್ಕರೆಗೆ ಅಂತ ಸೂರ್ಯ ಹೇಳ್ತಾನೆ. ನಿನ್ಗೇನಾದ್ರೂ ಬೇಕಿದ್ರೆ ನೀನೇ ಕರೆದು ಮಾತಾಡ್ಸು, ನಾನ್ ಯಾಕೋ ಮಾತಾಡ್ಸ್ಲಿ ಅಂತ ರಂಗನಾಥ್ ಅವರು ಕೇಳ್ತಾರೆ. ಅಪ್ಪ ಬಾಗ್ಲು ತೆಗಿತಿಲ್ಲ ಕಣಪ್ಪ ಅಂತ ಸೂರ್ಯ ಹೇಳಿದಾಗ ಅದಕ್ಕೆ ಅಂತ ರಂಗನಾಥ್ ಅವರು ಕೇಳ್ತಾರೆ. ಮಾವ ಕೋಪ ಎಲ್ಲ ಒಂದ್ ಪಕ್ಕಕ್ಕಿರ್ಲಿ, ಆದ್ರೆ ಅತ್ತೆ ರೂಮ್ ಒಳಗಡೆ ಹೋಗಿ ತುಂಬಾ ಹೊತ್ತಾಯ್ತು, ಯಾರ್ ಕರೆದ್ರು ಬಾಗ್ಲನ್ನೇ ತೆಗಿತಿಲ್ಲ ಅವರು ಅಂತ ಮೀನಾ ಹೇಳ್ತಾಳೆ. ಅದಕ್ ನಾವೇನ್ ಮಾಡಕ್ಕಾಗತ್ತೆ ಅಂತ ರಂಗನಾಥ್ ಅವರು ಕೇಳಿದಾಗ, ಅಪ್ಪ ನೀನ್ ಕರೆದ್ರೆ ಅವ್ರು ಬರ್ತಾರಪ್ಪ, ನೀನ್ ಹೋಗ್ ಕರಿಯಪ್ಪ ಅಂತ ಸೂರ್ಯ ಹೇಳ್ತಾನೆ. ಅವ್ಳು ಮಾಡಿರೋ ಕೆಲ್ಸಕ್ಕೆ ಮಾನ್ಗೆಟ್ಟಿತ್ತರ ನಾನ್ ಹೋಗಿ ಅವಳನ್ನ ಕರಿಬೇಕೇನೋ ಅಂತ ರಂಗನಾಥ್ ಅವರು ಹೇಳ್ತಾರೆ. ಅಪ್ಪ ಇದ್ರಲ್ಲಿ ಮಾನ ಮರ್ಯಾದೆ ಅನ್ನೋದೇನಿದ್ಯಪ್ಪ, ಎಷ್ಟೇ ಆದ್ರೂ ಅಮ್ಮ ಅಲ್ವಪ್ಪ ಅಂತ ಸೂರ್ಯ ಹೇಳ್ತಾನೆ. ಏ ನೀನ್ ಕಣೋ ಅಮ್ಮ, ನೀನ್ ಬೇಕಿದ್ರೆ ಹೋಗ್ ಕರಿ, ನನ್ನಿಂದ ಕರೆಯೋದಕ್ಕಾಗೋದಿಲ್ಲ ಅಂತ ರಂಗನಾಥ್ ಅವರು ಹೇಳ್ತಾರೆ. ಏನಪ್ಪ ನೀನು, ಯಾವಾಗ್ಲೂ ನೀನ್ ಅಲ್ವಪ್ಪ ಹೇಳೋದು, ನಿಧಾನ ಇರ್ಬೇಕು, ಯಾವಾಗ್ಲೂ ಅವಸರ ಪಡ್ಬಾರ್ದು ಅಂತ ಅಂತ ಸೂರ್ಯ ಹೇಳಿದಾಗ, ಆ ರೀತಿ ಇಷ್ಟ ದಿವ್ಸ ಇದ್ದಿದ್ದಕ್ಕೆ ಕಣೋ ಅವಳು ತಲೆ ಮೇಲೆ ಹತ್ತಿ ಮೆರಿತಿದ್ದಿದ್ದು, ಇಷ್ಟು ದಿವ್ಸ ಸೈಲೆಂಟ್ ಆಗಿದ್ನಲ್ಲ ಅದಕ್ಕೇನ್ ಕಾರಣ ಅಂತ ರಂಗನಾಥ್ ಅವರು ಕೇಳಿದಾಗ, ಯಾಕಂದ್ರೆ ನೀನು ತುಂಬಾ ತಾಳ್ಮೆ ಇರೋ ವ್ಯಕ್ತಿಯಪ್ಪ ಅಂತ ಸೂರ್ಯ ಹೇಳ್ತಾನೆ. ಮಣ್ಣಂಗಟ್ಟಿ ಒಂದು ಕುಟುಂಬದಲ್ಲಿ ಯಾವ್ದೇ ರೀತಿ ತೊಂದ್ರೆ ಆಗ್ಬಾರ್ದು, ಜಗಳಗಳು ಬರ್ಬಾರ್ದು ಅನ್ನೋದಕ್ಕೋಸ್ಕರ ಅವಳು ಮಾಡಿದ ತಪ್ಪುಗಳನ್ನೆಲ್ಲ ಸಹಿಸ್ಕೊಂಡ್ ಬಂದೆ. ಇಷ್ಟಾದ್ರೂ ಇವಳು ಎಂತ ಕೆಲಸ ಮಾಡಿದಾಳೆ ನೋಡ್ದ, ಒಂದು ಸಂಸಾರದ ಯಜಮಾನಿ ಅವಳು, ಆ ಜವಾಬ್ದಾರಿಯಿಂದ ಒಂದು ದಿವ್ಸನಾದ್ರೂ ನಡ್ಕೊಂಡಿದ್ದಾಳ. ನಾನು ಅವಳು ಒಂದಲ್ಲ ಒಂದ್ ದಿವ್ಸ ಬದ್ಲಾಗ್ತಾಳೆ ಅಂತ ಅನ್ಕೊಂಡಿದ್ದೆ, ಈಗ ಪೂರ್ತಿಯಾಗಿ ಅರ್ಥ ಆಗೋಯ್ತು ಅವಳು ಬದ್ಲಾಗೋದೇ ಇಲ್ಲ ಅಂತ. ಇದಕ್ಕೂ ಮುಂಚೆ ನನಗ್ ಗೊತ್ತಿಲ್ದಿರೋ ರೀತಿ ಈ ಮನೆ ಪತ್ರನ ತಗೊಂಡೋಗಿ ಅಡ ಇಟ್ಟಿದ್ಲು. ಈಗ ಮೀನನ್ ಒಡವೆ ಮಾರಿ ಏನೋ ಗೊತ್ತಿಲ್ದೇ ಇರೋ ತರ ಯಾವ ರೀತಿ ಆಕ್ಟಿಂಗ್ ಮಾಡ್ತಿದ್ದಾಳೆ. ಅದು ಸಾಲ್ದೆ ನೀನ್ ಅವ್ರ ಅಮ್ಮನ್ ಹೆಸರು ಮಸಿ ಬೆಳೆದ್ಲು, ನಮ್ಮ ಅಮ್ಮನ್ಗೂ ಹಾಗೆ ಮಾಡಿದ್ಲು. ಇಷ್ಟಾದ್ಮೇಲೂ ನಾನು ಅವಳ ಹತ್ರ ಮಾತಾಡ್ಬೇಕೇನೋ, ಹೇಳೋ ಮಾತಾಡ್ಬೇಕಾ ಅಂತ ರಂಗನಾಥ್ ಅವರು ಕೇಳ್ತಾರೆ. ಅದೆಲ್ಲ ಅರ್ಥ ಆಗುತ್ತೆ ಅಪ್ಪ, ಅಮ್ಮನ್ ಬಗ್ಗೆ ನಮಗ್ ಗೊತ್ತಿಲ್ವಾ, ಸಕ್ಕರೆ ಈ ಪೆಂಗ್ಯ ಈ ಮನೋಜನ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರಪ್ಪ. ನನಗ್ ಗೊತ್ತಿರೋ ಪ್ರಕಾರ ಈ ಒಡವೆನ ಮಾರೋದು ಐಡಿಯಾ ಇದೆಲ್ಲ ಈ ಮನೋಜಂದೇ ಆಗಿರುತ್ತೆ ಅಂತ ಸೂರ್ಯ ಹೇಳ್ತಾನೆ. ಆಯ್ತು ಕಣೋ ಸೂರ್ಯ, ಆದ್ರೆ ಅವನ್ಗೇನೋ ಬುದ್ಧಿ ಇರ್ಲಿಲ್ಲ, ಇವ್ರಿಗೆಲ್ಲ ಹೋಗಿತ್ತು ಬುದ್ಧಿ, ತಲೆ ಮೇಲೆ ಜೇಡಿ ಮಣ್ಣ ಇಟ್ಕೊಂಡಿದ್ದಾಳೆ, ಅವಳ ಬುದ್ಧಿನೇ ಅವನ್ಗೂ ಬಂದಿರೋದು ಅಂತ ರಂಗನಾಥ ಅವರು ಕೋಪದಿಂದ ಹೇಳ್ತಿರ್ತಾರೆ. ಮಾವ ನಿಮ್ ಕೋಪ ನ್ಯಾಯನೇ, ಇಲ್ಲ ಅಂತ ಹೇಳೋದಿಲ್ಲ, ಆದ್ರೆ ಈ ಸಮಯದಲ್ಲಿ ಯಾಕ್ ಮಾವ ಅಂತ ಮೀನಾ ಕೇಳ್ತಾಳೆ. ಈ ಟೈಮ್ ಅಲ್ಲೂ ನನ್ ಕೋಪನ ತೋರಿಸ್ಲಿಲ್ಲ ಅಂದ್ರೆ ಈ ಮನೇಲಿ ನಾನು ಒಂದ್ ರೀತಿ ಶವ ಇದ್ದಂಗೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಅಪ್ಪ ಅಪ್ಪ ಏನಪ್ಪ ಇಂತ ಮಾತಾಡ್ತಿದ್ಯಾ ಅಂತ ಸೂರ್ಯ ಕೇಳಿದಾಗ, ಇನ್ನೇನ್ ಮಾಡು ಅಂತ ಹೇಳ್ತೀಯೋ? ಅವಳು ತಪ್ಪು ಮಾಡ್ದಾಗೆಲ್ಲ ಕ್ಷಮ್ಸಿ ಕ್ಷಮ್ಸಿ ಬಿಟ್ಟು ಬಿಟ್ಟುನೆ ನಾನ್ ಈ ರೀತಿ ಆಗಿರೋದು, ಅದಕ್ಕೆ ನನಗ್ ನಾನೇ ಹೊಡ್ಕೋಬೇಕು ಅಂತ ರಂಗನಾಥ್ ಅವರು ಹೇಳಿದಾಗ, ಮಾವ ನೀವು ಬೇಕು ಅಂದ್ರೆ ಅತ್ತೆಗೆ ಬೈರಿ ಅಂತ ಮೀನಾ ಹೇಳಿದಾಗ, ಏಯ್ ಏನೇ ಭುವನೇಶ್ವರಿ ನನಗ್ ಸಮಾಧಾನ ಮಾಡಿ ಇವಾಗ ಸಕ್ಕರೆಗೆ ಬೈಯಿ ಅಂತ ಹೇಳ್ಕೊಡ್ತಿದ್ಯಾ ಅಂತ ಸೂರ್ಯ ಕೇಳ್ತಾನೆ. ರೀ ಅದಲ್ಲ ರೀ, ಅತ್ತೆನ ಮಾವ ಬೈದ್ರುನು ಪರವಾಗಿಲ್ಲ, ಆದ್ರೆ ಆಚೆ ಕರ್ಸಿ ಮಾತಾಡಿ ಅಂತ ಹೇಳಕ್ ಬಂದೆ ಅಂತ ಮೀನಾ ಹೇಳ್ತಾಳೆ. ಹೌದು ಇದು ಕರೆಕ್ಟ್ ಅಪ್ಪ, ಪ್ಲೀಸ್ ನೀವು ಸಕ್ಕರೆನ ಆಚೆ ಕರಿಯಪ್ಪ, ಕರ್ದು ಮಾತಾಡಿಯಪ್ಪ ಅಂತ ಸೂರ್ಯ ಹೇಳ್ತಾನೆ. ಮಾವ ನಮ್ಗೆ ಅತ್ತೆಗೆ ಅವಮಾನ ಮಾಡ್ಬೇಕು ಅನ್ನೋ ಯಾವ್ದೇ ಬುದ್ಧಿ ಇಲ್ಲ ಮಾವ, ಎಲ್ಲಿ ತಪ್ಪು ಆಯ್ತು ಅನ್ನೋದನ್ನ ಕಂಡ್ ಹಿಡಿಬೇಕು ಅಂತ ಮಾತ್ರ ಅನ್ಕೊಂಡ್ವಿ, ಆದ್ರೆ ಇದು ಇಷ್ಟು ದೂರ ಹೋಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ಮೀನಾ ಹೇಳ್ತಾಳೆ. ನನ್ಗೂ ಅವ್ರ ಮೇಲೆ ಕೋಪ ಎಲ್ಲ ಇದೆಯಪ್ಪ, ಆದ್ರೆ ದಿಢೀರ್ ಅಂತ ಹೋಗಿ ಒಳಗಡೆ ಹೋಗಿ ಬಾಗ್ಲಾಕೊಂಡ್ ಕುತ್ಕೋತಾರೆ ಅಂತ ಅನ್ಕೊಂಡಿರ್ಲಿಲ್ಲಪ್ಪ. ಅವ್ರು ಬೇರೆ ಹಿಂದೆ ಮುಂದೆ ನೋಡ್ದೆ ಏನ್ ಯೋಚನೆ ಮಾಡ್ದೆ ಯಾವ್ದಾದ್ರು ಕೆಲ್ಸ ಇದ್ರೆ ಪಟ್ಟಂತ ಮಾಡ್ಬಿಡ್ತಾರೆ. ಏನೇ ಇದ್ರೂನು ಮಾತಾಡಿ ತೀರ್ಮಾನ ಮಾಡ್ಕೊಳ್ಳೋಣ, ನೀನ್ ಕರಿಯಪ್ಪ ಅಂತ ಸೂರ್ಯ ಹೇಳ್ತಾನೆ. ಮಾವ ಅತ್ತೆನ ಆಚೆ ಕರೆದು ಮಾತಾಡ್ಸಿ ಅವ್ರಿಗೆ ಅರ್ಥ ಮಾಡ್ಸಿ, ಒಂದೇ ಮಾತಲ್ಲಿ ನಾನ್ ಮಾತಾಡೋದಿಲ್ಲ ಅಂತ ಹೇಳ್ಬೇಡಿ ಮಾವ ಅಂತ ಮೀನಾ ಹೇಳ್ತಾಳೆ. ಆಗ ರಂಗನಾಥ್ ಅವರು ಸುಮ್ನೆ ನಿಂತಿದ್ದಾಗ ಅಪ್ಪ ನೀನ್ ಬಾರಪ್ಪ ಅಂತ ಕೈ ಹಿಡಿದು ಸೂರ್ಯ ಎಳ್ಕೊಂಡ್ ಬರ್ತಿರ್ತಾನೆ. ಏಯ್ ಕೈ ಬಿಡ ಬಿಡ ಕೈನ ಅಂತ ರಂಗನಾಥ್ ಅವರು ಬೈತಾರೆ. ಯಾಕಪ್ಪ ಅಂತ ಸೂರ್ಯ ಕೇಳಿದಾಗ, ಅಲ್ಲ ಕಣೋ ನಿಮ್ ಒಡವೆನೆ ಎತ್ಕೊಂಡು ಅದನ್ನ ಬದಲಾಯಿಸಿ ನಿಮ್ಮೇಲೆ ಆರೋಪ ಮಾಡಿದ್ಲು, ಆದ್ರೂನು ಅವಳ ಪರನೇ ವಕಾಲತ್ ತಗೊಂಡ್ ಮಾತಾಡ್ಕೊಂಡ್ ಬರ್ತಿದ್ದೀರಲ್ಲ ಅಂತ ರಂಗನಾಥ್ ಅವರು ಕೇಳ್ತಾರೆ. ಏನಪ್ಪ ಮಾಡಕ್ಕಾಗತ್ತೆ, ಚಿಕ್ಕ ವಯಸ್ಸಲ್ಲಿ ಮಕ್ಳು ಮಾಡಿರೋ ತಪ್ಪನ್ನ ದೊಡ್ಡವರು ಕ್ಷಮಿಸ್ತಾರೆ, ಹಂಗೆ ವಯಸ್ಸಾದ್ಮೇಲೆ ದೊಡ್ಡವ್ರು ಮಾಡಿದ ತಪ್ಪನ್ನ ಮಕ್ಳು ಕ್ಷಮಿಸ್ಬೇಕು ಅಂತ ಲಕ್ಕಿ ಹೇಳಿದಾರಪ್ಪ, ನಮ್ಗೆ ಸತ್ಯ ಗೊತ್ತಾಯ್ತಲ್ಲಪ್ಪ, ಅಷ್ಟು ಸಾಕಪ್ಪ, ಪ್ಲೀಸ್ ಅಪ್ಪ ನೀನ್ ಬಾಪ್ಪ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ನಿಮ್ಮಷ್ಟು ದೊಡ್ಡ ಮನ್ಸು ನನ್ಗಿಲ್ಲಪ್ಪ, ಅವ್ಳ್ ಮಾಡಿರೋ ಕೆಲ್ಸಕ್ಕೆ ಅಷ್ಟು ಸುಲಭವಾಗಿ ಅವಳನ್ನ ಕ್ಷಮಿಸೋದಕ್ಕಾಗೋದಿಲ್ಲ ಅಂತ ರಂಗನಾಥ ಅವರು ಹೇಳಿದಾಗ, ಸರಿಯಪ್ಪ ನೀನು ಕ್ಷಮಿಸ್ಬೇಡ, ಆದ್ರೆ ನೀನು ಒಂದೇ ಒಂದ್ಸಲಿ ಬಂದು ಅವರನ್ನ ಕರಿಯಪ್ಪ ಪಾಪ ಪ್ಲೀಸ್ ಅಪ್ಪ ಅಂತ ರಂಗನಾಥ ಅವರ ಕೈನ ಹಿಡ್ಕೋತಾನೆ ಸೂರ್ಯ. ಏಯ್ ಬಿಡ ಕೈನ, ನಾನು ಅವಳ ಹತ್ರ ಮಾತಾಡೋದಿಲ್ಲ ಕಣೋ, ನಾನ್ ಹೇಳಿದ್ಮೇಲೆ ಮುಗೀತು ಅಂತ ರಂಗನಾಥ ಅವರು ಹೇಳಿದಾಗ, ಅಪ್ಪೋ ಏನಪ್ಪ ನೀನು ಹಠ ಮಾಡ್ತಿದ್ಯಾ ಬಾರಪ್ಪ ಅಂತ ಸೂರ್ಯ ಹೇಳ್ತಾನೆ. ಏಯ್ ಇದು ನನಗೂ ನನ್ ಹೆಂಡತಿ ಮಧ್ಯೆ ಇರೋ ವಿಷಯ ಕಣೋ, ನೀನು ಮಧ್ಯಕ್ ಬರ್ಬೇಡ ಅಂತ ರಂಗನಾಥ ಅವರು ಬೈದು ಹೋಗಿ ಸೋಫಾ ಮೇಲೆ ಮಲ್ಕೊಳ್ಳೋದಿಕ್ಕೆ ಹೋಗ್ತಾರೆ ರಂಗನಾಥ ಅವರು. ಅಷ್ಟರಲ್ಲಿ ಮತ್ತೆ ಸೂರ್ಯ ಅಲ್ಲಿಗೆ ಬಂದು ಅಪ್ಪ ಅಪ್ಪ ಪ್ಲೀಸ್ ಅಪ್ಪ ಬಾಪ್ಪ, ಸಕ್ಕರೆನ ಕರಿ ಬಾಪ್ಪ ಅಂತ ಸೂರ್ಯ ಗೋವರಿತಿರ್ತಾನೆ. ಹೇಳ್ತಾ ಇದೀನ್ ತಾನೆ, ನಾನ್ ಇಲ್ಲೇ ಇರ್ಬೇಕಾ ಅಥವಾ ಆಚೆ ಎಲ್ಲಾದ್ರೂ ಹೊರಟೋಗ್ಬೇಕಾ ಅಂತ ರಂಗನಾಥ ಅವರು ಹೆದರಿಸ್ತಾರೆ. ಇಲ್ಲಪ್ಪ ಟೆನ್ಷನ್ ಮಾಡ್ಕೋಬೇಡಪ್ಪ ಅಂತ ಸೂರ್ಯ ಹೇಳಿದಾಗ, ಇಲ್ಲ ತಾನೆ ಹೋಗೋ ಅಂತ ರಂಗನಾಥ ಅವರು ಬೈತಾರೆ. ಸರಿಯಪ್ಪ ನಾನೇನು ಹೇಳಲ್ಲಪ್ಪ ಅಂತ ಸೂರ್ಯ ಹೇಳ್ತಾನೆ. ಸರಿಯಪ್ಪ ನಾನು ಹೋಗ್ತಾ ಇದೀನಪ್ಪ ಅಂತ ಸೂರ್ಯ ಆ ಕಡೆ ಹೋಗ್ಬೇಕಾದ್ರೆ, ಏನ್ರಿ ನೀವು ನೀವು ಇದೇ ರೀತಿ ಮಾಡ್ತಿದ್ದೀರಾ ಅಂತ ಸೂರ್ಯ ಹಂಗೆ ಮೀನಾ ಕೇಳ್ತಾಳೆ. ಏಯ್ ನೋಡ್ದಲ್ಲೇನೆ ಹೆಂಗ್ ಬೈತಾ ಇದಾರೆ ಅವ್ರು ಅಂತ, ಸುಮ್ನೆ ಏನೇನೋ ಮಾತಾಡ್ಬೇಡ ಕಣೆ ನೀನು ಅಂತ ಸೂರ್ಯ ಹೇಳಿ, ಎಲ್ಲಿ ಇಲ್ಲಿ ಬಾಗ್ಲು ತಟ್ಟಿದ್ದಲ್ಲ ಒಂದು ಗ್ರೂಪ್ ಎಲ್ ಹೋಯ್ತು, ಹೋಗ್ ಮಲ್ಕೊಂಡ್ಬಿಟ್ರ ಅಂತ ಸೂರ್ಯ ನೋಡ್ತಿರ್ತಾನೆ. ರೀ ಬನ್ರಿ ನೀವು ಅಂತ ಮೀನಾ ಸೂರ್ಯನ ಕರ್ಕೊಂಡು ಕಿಚನ್ಗೆ ಹೋಗ್ತಾಳೆ. ರೀ ಏನ್ರಿ ಇದು, ಮಾವ ಈ ರೀತಿ ಹೇಳ್ಬಿಟ್ರಲ್ಲ ಅಂತ ಮೀನಾ ಹೇಳಿದಾಗ, ನಾನ್ ಅವಾಗ್ಲೇ ಹೇಳ್ದೆ ಅಲ್ವೇನೆ, ನಾವೇನ್ ಹೇಳಿದ್ರು ಅಪ್ಪ ನಮ್ ಮಾತನ್ನ ಕೇಳೋದಿಲ್ಲ ಅಂತ ಅಂತ ಸೂರ್ಯ ಹೇಳ್ತಾನೆ. ರೀ ನೀವ್ ಹೇಳೋದನ್ನ ಯಾವಾಗ್ಲೂ ಮಾವ ಕೇಳ್ತಾರಲ್ವಾ ಅಂತ ಮೀನಾ ಹೇಳಿದಾಗ, ಮೀನೇಶ್ವರಿ ಇವಾಗ ಸಕ್ಕರೆ ಮಾಡಿರೋ ಕೆಲ್ಸನೇ ಅಂತದ್ದು, ನಾನ್ ಮಾಡಿರೋದು ತಪ್ಪಾಯ್ತು ಅಂತ ಸಕ್ಕರೆ ಅಪ್ಪನ ಹತ್ರ ಕ್ಷಮೆ ಕೇಳಿದಿದ್ರೆ ಎಲ್ಲ ಸರಿ ಹೋಗಿರ್ತಿತ್ತು. ಆದ್ರೆ ನಾನೇನು ತಪ್ಪೇ ಮಾಡಿಲ್ಲ ಅನ್ನೋ ರೀತಿ ಮಾತಾಡ್ತಿದ್ರಲ್ಲ, ಅದಕ್ಕೆ ಅಪ್ಪನ್ಗೆ ಕೋಪ ಬಂದಿದೆ ಅಂತ ಸೂರ್ಯ ಹೇಳ್ತಾನೆ. ಸರಿ ರೀ, ಇವಾಗ ಏನ್ ಮಾಡೋದು ರೀ ಇದನ್ನ ಅಂತ ಮೀನಾ ಕೇಳಿದಾಗ, ಏನ್ ಮಾಡೋದು ಗೊತ್ತಾಗ್ತಿಲ್ಲ ಕಣೆ ಮೀನಾ ಅಂತ ಸೂರ್ಯ ಹೇಳ್ತಾನೆ. ಅಲ್ಲ ರೀ, ಮಾವನು ಹೇಳಿದ್ ಮಾತ್ ಕೇಳ್ತಿಲ್ಲ, ಈ ಕಡೆ ಅತ್ತೆನು ಬಾಗ್ಲು ತೆಗಿತಿಲ್ಲ, ಏನಾದ್ರೂ ಕೋಪದಲ್ಲಿ ಅವ್ರು ಹೆಚ್ಚು ಕಮ್ಮಿ ಮಾಡ್ಕೊಂಡ್ಬಿಟ್ರೆ ಅಂತ ಮೀನಾ ಕೇಳ್ತಾಳೆ. ನನಗ್ ಗೊತ್ತಿರೋ ಪ್ರಕಾರ ನಾವ್ ಅವ್ರನ್ನ ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಸಾಕು, ಸ್ವಲ್ಪ ಹೊತ್ತು ಮಲಗಿದ್ದು ಅವ್ರಾಗ ಅವರೇ ಎದ್ದು ಬರ್ತಾರೆ ಅಂತ ಸೂರ್ಯ ಹೇಳ್ತಾನೆ. ಆಗ ಅದನ್ನ ಕೇಳಿ ಮೀನಂಗೆ ಟೆನ್ಷನ್ ಆಗತ್ತೆ. ಈಗ ನಾವ್ ಈ ರೀತಿ ಮಾಡ್ಬಿಟ್ಟಲ್ವಾ ಅಂತ ತುಂಬಾ ಅವ್ರಿಗೆ ಅವಮಾನ ಆಗ್ಬಿಟ್ಟಿದೆ ಎಲ್ರ ಮುಂದೆ, ಅದಕ್ಕೆ ಒಳಗಡೆ ಹೋಗಿ ಡೋರ್ ಕ್ಲೋಸ್ ಮಾಡ್ಕೊಂಡಿದ್ದಾರೆ ಅಂತ ಸೂರ್ಯ ಹೇಳಿದಾಗ, ರೀ ಇದನ್ನ ನಾವ್ ಇಷ್ಟಕ್ಕೆ ಹೆಂಗ್ ಬಿಡಕ್ಕಾಗತ್ತೆ ಹೇಳಿ, ಮಾವ ಬಂದು ಕರೆಯೋವರೆಗೂ ಅತ್ತೆ ಆಚೆಗ್ ಬರಲ್ಲ ಅನ್ಸುತ್ತೆ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಅಲ್ವೇನೆ ಹೋಗಿ ಮಾತಾಡಿದ್ದು, ಇದ್ರಲ್ಲಿ ನೀನು ತಲೆ ಹಾಕ್ಬೇಡ, ಇದು ಗಂಡ ಹೆಂಡತಿ ಮಧ್ಯ ವಿಷಯ ಅಂತ ಹೇಳ್ಬಿಟ್ರು ಅಂತ ಸೂರ್ಯ ಹೇಳ್ತಾನೆ. ಬೇರೆ ಏನಾದ್ರೂ ಯೋಚನೆ ಮಾಡ್ರಿ ಅಂತ ಮೀನಾ ಹೇಳಿದಾಗ, ಏನ್ ಮಾಡೋದು ನನ್ಗೊಂದು ತಲೆ ಹೊಳಿತಾ ಇಲ್ಲ ಅಂತ ಸೂರ್ಯ ಹೇಳ್ಕೊಂಡು ಯೋಚನೆ ಮಾಡ್ತಾ ನಿಂತಿರ್ತಾನೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.